ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ solo traveler Sharath ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಒಂದು ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ಬೇಕು ಅಂತ ನಾನು ಇವತ್ತು ಈ ವಿಡಿಯೋದ ಮೂಲಕ ಹೇಳ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಕಳೆದ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ಮಂತ್ರಾಲಯದಲ್ಲಿ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದು. ಶ್ರೀ ಗುರುರಾಯರು ನಾನು ಏನೆಲ್ಲ ಕೇಳಿದೆ ಎಲ್ಲನೂ ಕರುಣಿಸಿದ್ದಾರೆ. ಇವತ್ತು ಗುರುವಾರದಂದು ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ವಿಡಿಯೋದ ಮೂಲಕ ಕೇಳ್ಕೊಳ್ತಾ, ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಎಷ್ಟಿದ್ದಾರೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ವಿಷಯ ಹೇಳಬೇಕು ಅಂದರೆ, ಒಂದು ಯೂಟ್ಯೂಬ್ ಅಂದರೆ ಅದೊಂದು ದೊಡ್ಡ ಒಂದು ಪ್ಲ್ಯಾಟ್ಫಾರ್ಮ್ ಅಂತಲೇ ಕೂಡ ನಾವು ಹೇಳ್ಬೋದು. ಏನಕ್ಕೆ ಅಂದರೆ ಸಬ್ಸ್ಕ್ರೈಬರ್ ಹಾಕ್ತಾರೆ, ಸಬ್ಸ್ಕ್ರೈಬರ್ ಅನ್ಸಬ್ಸ್ಕ್ರೈಬರ್ ಕೂಡ ಹಾಕ್ತಾರೆ. ಸರಿಯಾಗಿ ವೀಡಿಯೋಗಳು ಯಾರು ಹಾಕಲಿಲ್ಲ ಅಂದರೆ, ಕಂಟೆಂಟ್ ಸರಿ ಇಲ್ಲ ಅಂದರೆ, ಸೊ ಇದೆಲ್ಲ ಆಗ್ತಾ ಇರುತ್ತೆ. ನಾವು ಕೂಡ ಪ್ರತಿಯೊಂದು ವೀಡಿಯೋನೂ ಕೂಡ ನಿಮಗೆ ಹಾಕಿದ್ದೀನಿ. ಟ್ರಾವೆಲಿಂಗ್ ವಿಡಿಯೋ ಆಗಲಿ ಅಥವಾ ಬೈಕ್ ರೈಡಿಂಗ್ ವಿಡಿಯೋ ಆಗಲಿ, ಅನಿಮಲ್ಸ್ದಾಗಲಿ, ಮತ್ತು ಸೇಮ್ ನಾವು ಒಂದು ಯೂಟ್ಯೂಬ್ ಒಂದು ಕ್ಯಾಬಿನಲ್ಲಿ ಕೂತ್ಕೊಂಡು ಏನು ಮಾತಾಡ್ತೀವೋ ದಿನನಿತ್ಯದ ವಿಷಯಗಳು ಅದನ್ನು ಕೂಡ ಹಾಕಿದ್ದೀನಿ. ಕೆಲವು ಏನೋ ರಾಜಕೀಯದ ಕೂಡ ಹಾಕಿದ್ದೀನಿ. ಇನ್ನು ಕೆಲವು ನಮ್ಮ ಮೈಸೂರು ಮಹಾರಾಜರ ಬಗ್ಗೆ ಹಾಕಿದ್ದೀನಿ. ತುಂಬ ಥರ ಕಂಟೆಂಟ್ಗಳನ್ನ ಎಲ್ಲ ವೀಡಿಯೋನೂ ನಾನು ಇಲ್ಲಿ ನನ್ನ ಚಾನಲಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಹಾಗೆಯೇ ಅತಿ ಹೆಚ್ಚಾಗಿ ನನಗೆ ವ್ಯೂಸ್ ಬಂದಿರೋದು ಯಾವುದಪ್ಪ ಅಂದರೆ ದೇವಾಲಯಗಳದ್ದು, ಶ್ರೀ ಕ್ಷೇತ್ರ ಕಪ್ಪಡಿ ಕ್ಷೇತ್ರದ್ದು, ಮಂಟೇಸ್ವಾಮಿ ಮಠ, ರಾಚಪ್ಪಾಜಿ ದೇವಸ್ಥಾನ ಕಪ್ಪಡಿ ಕ್ಷೇತ್ರ, ಹಾಗೆಯೇ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ದೇವಾಲಯ ಶ್ರೀ ರಾಘವೇಂದ್ರ ಸ್ವಾಮಿಯವರು ಮಂತ್ರಾಲಯ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದದೊಂದಿಗೆ ಮಂತ್ರಾಲಯದ ವಿಡಿಯೋಗಳು ತುಂಬಾ ಕೂಡ ಅದ್ಧೂರಿಯಾಗಿ ಮೂಡಿಬಂದಿದೆ. ಇನ್ನೂ ಒಂದು ವಿಷಯ ಹೇಳಬೇಕು ಅಂದರೆ, ಕೆಲವು ಕಂಟೆಂಟ್ಗಳು ವ್ಯೂಸೇ ಆಗಿಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಆದರೂ ಏನು ಬೇಜಾರಿಲ್ಲ, ಸದ್ಯ ಇಷ್ಟ ಆದರೂ ವ್ಯೂಸ್ ಬರ್ತಾ ಇದೆ. ಏನಕ್ಕೆ ಅಂದರೆ ಬೇಗ ಬೆಳೆಯೋಕೆ ಹೋಗ್ಬಾರ್ದು, ಯಾವಾಗಲೂ ಬೇಗ ಬೆಳೆದಿದ್ದು ಯಾವತ್ತೂ ಉಳಿಯಲ್ಲ. ನಿಧಾನವಾಗಿ ಬೆಳೆಯೋಣ. ಮುಂದೆ ಯಾರ್ಯಾರು ಬೇಗ ಬೆಳೀತಾ ಇದ್ದಾರೆ ಅವ್ರಿಗೂ ಹೆಲ್ಪ್ ಮಾಡೋಣ. ಸೊ ನಮ್ಮ ಪ್ರಕಾರ ನಾವು ನಿಧಾನವಾಗಿ ಬೆಳೆಯೋಣ, ತೊಂದರೆ ಇಲ್ಲ. ಹಾಗಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲ್ ನೆನ್ನೆಗೆ ಐದು ಸಾವಿರದ ಏಳ್ನೂರ ಎರಡು ಸಬ್ಸ್ಕ್ರೈಬರ್ನ ಹೊಂದಿದೆ. ಸೊ ತುಂಬ ಖುಷಿಯಾಯಿತು ನನಗೆ. ನನ್ನ ಒಂದು ವ್ಯೂವರ್ಸ್ ಆಗಲಿ, ನನ್ನ ಸಬ್ಸ್ಕ್ರೈಬರ್ಸ್ ಆಗಲಿ, ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ಬೇಕು. ಅವರೆಲ್ಲರಿಗೂ ಶ್ರೀ ಗುರುರಾಯರು ಒಳ್ಳೇದು ಮಾಡಲಿ, ಹೀಗೆ ಎಲ್ಲರನ್ನೂ ಬೆಳೆಸ್ತಾ ಇರಬೇಕು ಅಂತ ನಾನು ಈ ವಿಡಿಯೋದ ಮೂಲಕ ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನಮ್ಮನ್ನು ಬೆಳೆಸಿ ಹಾಗೂ ಎಲ್ಲರನ್ನೂ ಬೆಳೆಸಿ. ನಿಮಗೆ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ನಾವು ಪ್ರತಿಯೊಂದು ವೀಡಿಯೋನೂ ಶೇರ್ ಮಾಡಿ ಅಂತ ಕೇಳಲ್ಲ, ಯಾವುದು ಇಂಪಾರ್ಟೆಂಟ್ ಇರುತ್ತೆ ಅದನ್ನು ಮಾತ್ರ ಶೇರ್ ಮಾಡಿ ಅಂತ ಕೇಳೋದು. ನಿಮಗೆಲ್ಲ ಖುಷಿಯಾಗಿರುತ್ತೆ ಅಂತ ಅನ್ಕೊಳ್ತೀನಿ. ನನ್ನ ಸಬ್ಸ್ಕ್ರೈಬರ್ನ ಕೇಳಿ ಸಾಕು, ಒಳ್ಳೇದು ಎಷ್ಟಾಗಬೇಕಲ್ವ. ಕೆಲವರು ಎರಡು ವರ್ಷದಿಂದ ಒಂದು ಒಂದು ಲಕ್ಷ ಎರಡು ಲಕ್ಷ ಸಬ್ಸ್ಕ್ರೈಬರ್ ಇರೋರು ಇದ್ದಾರೆ, ಆಯಿತಾ. ಎರಡು ಎರಡು ವರ್ಷದಲ್ಲಿ ಓಪನ್ ಮಾಡಿ, ನಾನು ಎರಡು ವರ್ಷದಲ್ಲಿ ಓಪನ್ ಮಾಡಿ ಐದು ಸಾವಿರದ ಏಳ್ನೂರು ಸಬ್ಸ್ಕ್ರೈಬರ್ ಸಾಕು ನನಗೆ, ಒಳ್ಳೇದು ಅಷ್ಟೇ ಸಾಕು, ಜಾಸ್ತಿ ಏನು ಬೇಡ. ಆದರೆ ಅವರ ಖುಷಿ ಪಟ್ಟು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗಿನ್ನೂ ಖುಷಿಯಾಗುತ್ತೆ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.